ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 23. ನೀನು ಜ್ಯೇಷ್ಠನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡ ಮೇಲೆ ಅವನನ್ನು ಗಂಡ ಅಂತ ನಿನ್ನ ಮನಸ್ಸಿನಲ್ಲಿ ಸ್ವೀಕರಿಸಿದ್ದೀಯಾ ಅಂತ ನನಗೆ ಅರ್ಥ ಆಯಿತು. ನಿಮ್ಮ ಮದುವೆಗೆ ನನ್ನ ಕರೆಯೋಕೆ ಮರಿಬೇಡ. ಅಣ್ಣನಾಗಿ ಬಂದು ಆಶೀರ್ವಾದ ಮಾಡ್ತೀನಿ. ನಾವಿನ್ನು ಬರ್ತೀವಿ ಹೇಳಿದ ರಜತ್. ಗೆಳತಿ ತನ್ನಿಂದ ದೂರವಾಗುತ್ತಿದ್ದಾಳೆ ಎಂಬ ಭಾವನೆ ಬಂದಿತ್ತು ಜನನಿಗೆ. ಅವಳ ಕಣ್ಣುಗಳು ತುಂಬಲಾರಂಭಿಸಿದವು. 5 ನಿಮಿಷ ಅವರ ಮೂವರ ಮಧ್ಯೆ ಗಾಢ ಮೌನ ಆವರಿಸಿತ್ತು. ಅಷ್ಟರಲ್ಲಿ ಬಂದವರಿಗೆ ಕುಡಿಯಲು ಕಾಫಿ ಮಾಡಿ ತಂದಿದ್ದರು ವಾರಿಜ. ಸಹನಾ ಅಂತ ಹುಡುಗನ ಸೋದರತ್ತೆ ಬಂದು ಕರ್ಕೊಂಡು ಹೋಗಿದ್ದು ಇವಳನ್ನ. ನಮಗೆ ಯಾರಿಗೂ ಏನೂ ಗೊತ್ತೇ ಇರಲಿಲ್ಲ. ಮನೆಗೆ ಬಂದಾಗ ಇವಳ ಕತ್ತಲ್ಲಿ ಮಾಂಗಲ್ಯ ಸರ ಕಂಡಾಗಲೇ ನಂಗೆ ಗೊತ್ತಾಗಿದ್ದು. ನಿನ್ನ ಗೆಳತಿಗಾದ್ರೂ ಸ್ವಲ್ಪ ಬುದ್ಧಿ ಬೇಕಾಗಿತ್ತು. ಬೇಡ, ನಂಗೆ ಈಗಾಗಲೇ ಮದುವೆ ನಿಶ್ಚಯವಾಗಿದೆ ಅಂತ ಹೇಳ್ಬಹುದಾಗಿತ್ತಲ್ಲ, ಅದನ್ನ ಹೇಳಿಲ್ಲ ಇವಳು. ಅವರ ತಾಳಕ್ಕೆ ಸರಿಯಾಗಿ ಕುಣಿದುಬಿಟ್ಟಿದ್ದಾಳೆ. ಇಲ್ಲಾಂದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಶ್ರೀಮಂತರ ಸಹವಾಸ ಇನ್ನು ಏನೇನೆಲ್ಲ ಎದುರಿಸಬೇಕೋ ಅನುಭವಿಸಬೇಕೋ ಆ ದೇವರಿಗೆ ಗೊತ್ತು. ಅವರಿಗೆಲ್ಲ ನಾವು ಕಾಲ ಕಸಕ್ಕಿಂತಲೂ ಕಡೆ. ತಾತ ಮೊಮ್ಮಗ ಮತ್ತು ಮೊಮ್ಮಗಳಿಗೆ ಮದುವೆ ಮಾಡಿಸೋಕೆ ಹೊರಟಿದ್ದಕ್ಕೆ ಇವಳ ಕುತ್ತಿಗೆಗೆ ಮೊಮ್ಮಗನ ಕೈಯಲ್ಲಿ ತಾಳಿ ಕಟ್ಟಿಸಿಬಿಟ್ಟಿದ್ದಾರೆ. ಅವರ ಸ್ವಾರ್ಥಕ್ಕೆ ನನ್ನ ಮಗಳು ಬಲಿಪಶು ಆಗಿಬಿಟ್ಟಳು. ಮತ್ತೆ ಎಲ್ಲವನ್ನು ವಾರಿಜಾ ಅವರು ರಚನಾ ಮತ್ತು ರಜತ್ನ ಮುಂದೆ ಹೇಳಿಕೊಂಡರು. ರಚನಾಗೂ ಈ ವಿಷಯದಲ್ಲಿ ಸ್ವಲ್ಪ ಅಸಮಾಧಾನ ಉಂಟಾಯಿತು. ತಮ್ಮ ಬಳಿ ಒಂದು ಮಾತು ಹೇಳಲಿಲ್ಲವಲ್ಲ ಗೆಳತಿ, ಅಟ್ಲೀಸ್ಟ್ ಒಂದು ಕಾಲ್ ಆದರೂ ಮಾಡಬಹುದಾಗಿತ್ತು. ಇವತ್ತು ಬೆಳಿಗ್ಗೆ ತಾನು ಕರೆ ಮಾಡಿದಾಗಲೂ ಏನನ್ನೂ ಹೇಳಿರಲಿಲ್ಲ. ಬಂದಾಗ ಅವಳ ಕುತ್ತಿಗೆಯಲ್ಲಿ ತಾಳಿ ಕಂಡು ತಾನು ಶಾಕ್ ಆಗಿಬಿಟ್ಟಿದ್ದೆನಲ್ಲ. ಅಂತೂ ಶ್ರೀಮಂತ ಗಂಡು ಸಿಕ್ಕಿದ ಮೇಲೆ ನಾನು ದೂರವಾಗಿಬಿಟ್ಟೆ ಅನ್ನು. ರಚನಾಳ ಮಾತು ಕೇಳಿ ಜನನಿಗೆ ತುಂಬ ದುಃಖವಾಯಿತು. ಅವಳ ಜಾಗದಲ್ಲಿ ತಾನಿದ್ದರೂ ಇದೇ ರೀತಿ ಮಾತಾಡುತ್ತಿದ್ದೆನೇನೋ, ತಪ್ಪು ತಿಳಿದುಕೊಳ್ಳುತ್ತಿದ್ದೆ. ಅಷ್ಟರಲ್ಲಿ ರಜತ್ ತಂಗಿಯನ್ನು ತಡೆದ. ಯಾರ್ಯಾರ ಹಣೇಲಿ ಏನು ಬರೆದಿತ್ತೋ ಅದೇ ಆಗೋದು. ದೇವರ ಆಟ ಬಲ್ಲವರಾರು? ನಾವು ಹುಲು ಮಾನವರು. ಮೇಲಿರುವಾತ ಆಡಿಸಿದಂತೆ ಆಡುವ ಆಟದ ಬೊಂಬೆಗಳು. ಪಾಪ ಜನನಿ ಇನ್ನೂ ಆ ಶಾಕ್ನಿಂದ ಹೊರಗೆ ಬಂದ ಹಾಗೆ ಕಾಣಿಸ್ತಿಲ್ಲ. ನೀನು ಅವಳನ್ನು ನೋಯಿಸಬೇಡ. ಅವಳ ಮುಂದಿನ ವೈವಾಹಿಕ ಜೀವನ ಸುಖಮಯವಾಗಿರಲಿ ಅಂತ ಹಾರೈಸಬೇಕಾಗಿದ್ದು ಗೆಳತಿಯಾಗಿ ನಿನ್ನ ಕರ್ತವ್ಯ. ಅವನ ಮಾತು ಕೇಳಿ ಜನನಿಗೆ ತುಂಬ ನೋವಾಯಿತು. ಹೌದು, ರಜತ್ ತುಂಬ ಒಳ್ಳೆಯ ಹುಡುಗ. ತಾಯಿ ಹೇಳುವುದು ಸರಿ. ಅವನ ಮನಸ್ಸಿಗೆ ತುಂಬ ನೋವುಂಟು ಮಾಡಿದೆ. ಆದರೂ ಅವನು ತನ್ನನ್ನು ದೂಷಿಸಲಿಲ್ಲ. ಬದಲಾಗಿ ಸಮಾಧಾನ ಚಿತ್ತದಿಂದ ಉತ್ತರಿಸುತ್ತಿದ್ದಾನೆ. ತಂಗಿಯನ್ನು ಸಮಾಧಾನಪಡಿಸುತ್ತಿದ್ದಾನೆ. ಇನ್ನು ವಿಜಯ ಆಂಟಿ ಅವರು ಇದನ್ನು ಹೇಗೆ ತೆಗೆದುಕೊಳ್ಳುತ್ತಾರೋ ಗೊತ್ತಿಲ್ಲ. ರಚನಾ ಈಗ ಅಣ್ಣನ ಮೇಲೆ ಮುನಿಸಿಕೊಂಡು ಹೇಳಿದಳು. ಅಮ್ಮನತ್ರ ನೀನೇ ಮಾತಾಡು. ಇವಳೇ ನಮ್ಮ ಮನೆ ಸೊಸೆ ಅಂತ ಅದೆಷ್ಟು ಆಸೆ ಇಟ್ಕೊಂಡಿದ್ರು ಈ ಮದುವೆ ವಿಷಯದಲ್ಲಿ. ಅಪ್ಪನತ್ರ ಅದೆಷ್ಟು ಸಲ ಜಗಳ ಆಡ್ಕೊಂಡಿದ್ದಾರೆ ಅಮ್ಮ.
ಇವಳನ್ನ ವಹಿಸಿಕೊಂಡು ಮಾತಾಡ್ತಿದ್ದ ಅಮ್ಮ ಈಗ ಅಪ್ಪನ ಮುಂದೆ ತುಂಬಾ ಚಿಕ್ಕವರಾಗಿಬಿಡ್ತಿದ್ದಾರೆ. ಅಮ್ಮನಿಗಂತೂ ತುಂಬಾ ಆಘಾತ ಆಗಿಯೇ ಆಗುತ್ತೆ. ತಾಯಿಯನ್ನು ನೆನೆದುಕೊಂಡು ಹೇಳಿದಳು ರಚನಾ. ಗೆಳತಿಯ ಮಾತುಗಳನ್ನು ಕೇಳಿ ಜನನಿಗೆ ದುಃಖದ ಕಟ್ಟೆ ಒಡೆದಿತ್ತು. ಹೌದು, ತಾನು ತಪ್ಪು ಮಾಡಿದ್ದೇನೆ ಎನಿಸಿತು ಜನನಿಗೆ. ಅದಕ್ಕಾಗಿ ಗೆಳತಿಯ ಕೈಯಿಂದ ಉಗಿಸಿಕೊಳ್ಳುತ್ತಿದ್ದಾಳೆ. ಸಾರಿ ರಚನಾ, ಇದೊಂದ್ಸಲ ನನ್ನನ್ನ ಕ್ಷಮಿಸಿಬಿಡು. ಆದರೆ ಗೆಳತಿಯನ್ನು ಹಾಗೆ ಕ್ಷಮಿಸಲು ತಯಾರಿರಲಿಲ್ಲ ರಚನಾ. ನಾನು ನಿನ್ನನ್ನ ಕ್ಷಮಿಸ್ಬೇಕಾದ್ರೆ ನೀನು ಒಂದು ಕೆಲಸ ಮಾಡ್ಬೇಕು, ಮಾಡ್ತೀಯಾ? ಗೆಳತಿಯನ್ನು ನೆಟ್ಟದೃಷ್ಟಿಯಿಂದ ನೋಡುತ್ತಾ ಕೇಳಿದಳು ರಚನಾ. ಹೇಳು, ನಿಂಗೆ ಸಮಾಧಾನ ಆಗುತ್ತೆ ಅಂದ್ರೆ ನಾನು ಆ ಕೆಲಸ ಮಾಡ್ತೀನಿ. ನಾನೇನು ಮಾಡಬೇಕು ಅಂತ ಹೇಳು. ನೀನು ಹೇಳೋ ಪ್ರಕಾರ ಜ್ಯೇಷ್ಠನ ಕೈಯಲ್ಲಿ ಈ ಮಾಂಗಲ್ಯ ಸರವನ್ನು ನಿನ್ನ ಕತ್ತಿಗೆ ಕಟ್ಟಿಸಿಕೊಂಡಿದ್ದೀಯಾ. ಆದರೆ ನಿನಗೆ ಮದುವೆ ಆಗಿಲ್ಲ ಅಂದರೆ ನಿನ್ನ ಕುತ್ತಿಗೆಯಲ್ಲಿರುವ ಈ ಮಾಂಗಲ್ಯ ಸರಕ್ಕೆ ಯಾವುದೇ ವ್ಯಾಲ್ಯೂ ಇಲ್ಲ. ಆದ್ದರಿಂದ ನೀನು ಅದನ್ನು ತೆಗೆದಿಟ್ಟು ಮುಂದಿನ ಮುಹೂರ್ತದಲ್ಲಿ ನನ್ನ ಅಣ್ಣನನ್ನ ಮದುವೆಯಾಗು. ಶುಭ ಮುಹೂರ್ತದಲ್ಲಿ ಅಣ್ಣನ ಕೈಯಲ್ಲಿ ಮತ್ತೆ ತಾಳಿ ಕಟ್ಟಿಸ್ಕೊ. ಇದಕ್ಕೆ ನೀನು ಒಪ್ತೀಯಾ? ನಿನಗೆ ನಿನ್ನ ಗೆಳತಿಯ ಮೇಲೆ ಪ್ರೀತಿ ಇದೆ, ಅಭಿಮಾನ ಇದೆ ಅಂತಾದ್ರೆ ಈ ಕೆಲಸ ಮಾಡು. ಅಷ್ಟರಲ್ಲಿ ರಜತ್ ತಂಗಿಯ ಕೆನ್ನೆಗೆ ಒಂದು ಬಾರಿಸಿಬಿಟ್ಟಿದ್ದ. ರಚನಾ ನೋವಿನಿಂದ ಅಣ್ಣನನ್ನು ಸುಟ್ಟುಬಿಡುವಂತೆ ನೋಡಿದಳು. ಗೆಳತಿಗಾಗಿ ಈ ಕೆಲಸ ಮಾಡಲು ಸಾಧ್ಯವೇ? ಜನನಿ ಜ್ಯೇಷ್ಠನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡಿದ್ದಳು. ಅದು ಅವಳು ಪ್ರೀತಿಸುತ್ತಿದ್ದ ವ್ಯಕ್ತಿಯ ಕೈಯಿಂದಲೇ ತಾಳಿ ಕಟ್ಟಿಸಿಕೊಂಡಿರುವುದು. ಅವಳ ದೇಹದ ಕಣಕಣವೂ ಜ್ಯೇಷ್ಠ ತನ್ನವನೆಂದು ಹೇಳಿಕೊಳ್ಳುತ್ತಿತ್ತು. ಅವನು ಕಟ್ಟಿದ ತಾಳಿ ತೆಗೆಯುವುದೆಂದರೆ ಏನರ್ಥ? ಗೆಳತಿಗೆ ಇದನ್ನು ವಿವರಿಸಲಾಗುತ್ತಿಲ್ಲ ಜನನಿಯಿಂದ. ಸಮಯ ಉರುಳುತ್ತಿತ್ತು. ಜನನಿಯ ಕಣ್ಣುಗಳು ಕೊಳಗಳಾಗಿದ್ದವು. ಅವಳು ಮೌನವಹಿಸಿದ್ದಳು. ಅವಳ ಕೈ ಒಂದಿಂಚು ಮೇಲಕ್ಕೂ ಕೂಡ ಹೋಗಿರಲಿಲ್ಲ. ಅಷ್ಟರಲ್ಲಿ ರಚನಾ ಹೇಳಿದಳು, ಯಾಕೆ? ನಿಂಗೆ ಗೆಳತಿ ಮೇಲೆ ಪ್ರೀತಿ ಇಲ್ಲ ಅಂತಲಾ? ಅವನು ಕಟ್ಟಿದ ತಾಳಿಗೆ ನೀನು ಬೆಲೆ ಕೊಡ್ತೀಯ ಅಂತ ನಂಗೆ ಅನ್ನಿಸ್ತಾ ಇದೆ. ಅವನನ್ನೇ ನೀನು ನಿನ್ನ ಗಂಡ ಅಂತ ಒಪ್ಪಿಕೊಂಡಿದ್ದೀಯಾ ಅಂತ ಆಯ್ತು. ನಮ್ಮ ಇಷ್ಟು ವರ್ಷದ ಸ್ನೇಹ ಸಂಬಂಧಕ್ಕಿಂತ ಅವನೇ ನಿನಗೆ ಮುಖ್ಯ ಅಂತ ನಂಗೆ ಈಗ ಅರ್ಥ ಆಗಿದೆ. ಜನನಿ ಅವರತ್ತ ಆರ್ತನೋಟ ಬೀರಿದಳು. ರಜತ್ ಹೇಳಿದ, ಜನನಿ, ಇವತ್ತಿನಿಂದ ನೀನು ನನ್ನ ತಂಗಿ. ನಿನ್ನ ಮನಸ್ಸಿನ ಭಾವನೆಗಳು ನಂಗೆ ಅರ್ಥ ಆಗುತ್ತೆ. ಅಮ್ಮನ ಹತ್ರ ನಾನು ಮಾತಾಡ್ತೀನಿ. ನೀನು ಈ ವಿಷಯದಲ್ಲಿ ಬೇಜಾರು ಮಾಡ್ಕೋಬೇಡ. ನೀನು ನನ್ನನ್ನು ತಿರಸ್ಕರಿಸಿದ್ರೆ ನಂಗೆ ತುಂಬ ನೋವಾಗ್ತಿತ್ತು. ಬೇಜಾರಾಗ್ತಿತ್ತು. ಆದರೆ ನೀನು ಪರಿಸ್ಥಿತಿಯ ಕೈಗೊಂಬೆಯಾಗಿ ಇಂದು ಈ ಜಾಗದಲ್ಲಿ ನಿಂತಿದ್ದೀಯ. ನೀನು ಜ್ಯೇಷ್ಠನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡ ಮೇಲೆ ಅವನನ್ನ ಗಂಡ ಅಂತ ನಿನ್ನ ಮನಸ್ಸಿನಲ್ಲಿ ಸ್ವೀಕರಿಸಿದ್ದೀಯಾ ಅಂತ ನಂಗೆ ಅರ್ಥ ಆಯ್ತು. ನಿಮ್ಮ ಮದುವೆಗೆ ನನ್ನ ಕರೆಯೋಕೆ ಮರೀಬೇಡ. ಅಣ್ಣನಾಗಿ ಬಂದು ಆಶೀರ್ವಾದ ಮಾಡ್ತೀನಿ. ನಾವಿನ್ನು ಬರ್ತೀವಿ ಎಂದು ಹೇಳಿದ ಬಳಿಕ ಅವನು ರಚನಾಳನ್ನು ಕೈಹಿಡಿದು ಎಳೆಯುತ್ತಾ ಅಲ್ಲಿಂದ ಕರೆದುಕೊಂಡು ಹೋದ. ಹೌದು, ರಜತ್ ತುಂಬಾ ಒಳ್ಳೆಯ ಹುಡುಗ. ಆದರೆ ಅವನನ್ನು ಪತಿ ಎಂದು ಸ್ವೀಕರಿಸಲು ಏಕೋ ಅವಳ ಮನಸ್ಸು ಒಪ್ಪುತ್ತಿರಲಿಲ್ಲ. ವಾರಿಜಾ ಅವರು ಅಲ್ಲೇ ಇದ್ದು ಎಲ್ಲಾ ವಿಷಯಗಳನ್ನು ಕೇಳಿಸಿಕೊಳ್ಳುತ್ತಿದ್ದರು.
ನೊಂದಿರುವ ಮಗಳನ್ನು ಸಮಾಧಾನಪಡಿಸುವ ಸ್ಥಿತಿಯಲ್ಲಿ ಅವರು ಕೂಡ ಇರಲಿಲ್ಲ. ಅವರ ಮುಂದೆ ರಜತ್ ತುಂಬಾ ಎತ್ತರಕ್ಕೆ ಬೆಳೆದುಬಿಟ್ಟಿದ್ದ. ಇಷ್ಟು ಒಳ್ಳೆಯ ಹುಡುಗನನ್ನು ಮದುವೆಯಾಗುವ ಯೋಗ ತಮ್ಮ ಮಗಳಿಗೆ ಇಲ್ಲವಾಯಿತಲ್ಲ ಎಂದು ಬೇಸರಿಸಿಕೊಂಡರು ವಾರಿಜಾ. ಅವಳು ಬೇಕೆಂದೇ ಮಾಡಿದ ತಪ್ಪಲ್ಲ. ಆದರೂ ತಪ್ಪಾಗಿ ಹೋಗಿತ್ತು. ಇನ್ನು ಸರಿಪಡಿಸಲಾಗದಂತಹ ತಪ್ಪು. ರಜತ್ ಹೇಳಿದಂತೆ ಇದಕ್ಕೆ ದೈವಲೀಲೆ ಎಂದು ಹೇಳಬೇಕಷ್ಟೆ. ಜನನಿಯನ್ನು ಸಮಾಧಾನಪಡಿಸುವವರು ಯಾರೂ ಇರಲಿಲ್ಲ. ಅವಳು ಬೆಡ್ ಮೇಲೆ ಮಲಗಿ ನೀರವವಾಗಿ ರೋದಿಸುತ್ತಲೇ ಇದ್ದಳು. ಮತ್ತೆ 2 ಗಂಟೆಗಳಾದ ಬಳಿಕ ರಚನಾ ಅವಳಿಗೆ ಕರೆ ಮಾಡಿದ್ದಳು. ಸಾರಿ ಜನನಿ, ಒಬ್ಬ ಹೆಣ್ಣಾಗಿ ನಾನು ನಿನ್ನತ್ರ ಆ ರೀತಿ ಮಾತಾಡಬಾರ್ದಾಗಿತ್ತು. ನಿನ್ನ ಮನಸ್ಸಿಗೆ ತುಂಬಾ ನೋವುಂಟು ಮಾಡಿದ್ದೀನಿ. ಇದರಲ್ಲಿ ನಿನ್ನ ತಪ್ಪಿಗಿಂತ ನನ್ನ ತಪ್ಪೇ ಜಾಸ್ತಿ ಕಾಣಿಸ್ತಿದೆ. ದಯವಿಟ್ಟು ನನ್ನ ಕ್ಷಮಿಸಿಬಿಡು ಎಂದು ಗೆಳತಿಯ ಬಳಿ ಕ್ಷಮೆ ಯಾಚಿಸಿದ್ದಳು ರಚನಾ. ನನ್ನಿಂದ ನಿನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ಆ ನೋವು ನಿನ್ನ ಬಾಯಲ್ಲಿ ಆ ಮಾತಾಡಿಸಿಬಿಟ್ಟಿದೆ ಅಂತ ನಂಗೂ ಅರ್ಥ ಆಗಿದೆ. I am also sorry. ಇಬ್ಬರೂ ಪರಸ್ಪರ ಕ್ಷಮೆ ಯಾಚಿಸಿಕೊಂಡರು. ಅಂದು ರಾತ್ರಿ ಜನನಿಗೆ ನಿದ್ದೆ ಬಂದಿರಲಿಲ್ಲ. ತನ್ನ ನಿರ್ಧಾರದಿಂದಾಗಿ ತಾಯಿ, ಗೆಳತಿ, ಗೆಳತಿಯ ಮನೆಯವರೆಲ್ಲರೂ ಅಸಮಾಧಾನಗೊಂಡಿದ್ದಾರೆ. ಅತ್ತು ಅತ್ತು ಕಣ್ಣುಗಳು ಕೆಂಡದ ಉಂಡೆಯಂತಾಗಿದ್ದವು. ರಾತ್ರಿ ನಿದ್ದೆ ಮಾಡದ್ದರಿಂದ ಮರುದಿನ ತಲೆ ನೋಯಲಾರಂಭಿಸಿತ್ತು ಜನನಿಗೆ. ಮರುದಿನ ಆಫೀಸ್ನಲ್ಲಿ ಜ್ಯೇಷ್ಠ ಅವಳ ಮುಖವನ್ನು ನೋಡಿ ಹಿಂದಿನ ದಿನ ಏನೋ ಆಗಬಾರದ್ದು ಆಗಿದೆ, ಅದಕ್ಕೆ ಹುಡುಗಿ ತುಂಬಾ ಅತ್ತಿದ್ದಾಳೆ ಎಂದು ಅವನಿಗೆ ಅರಿವಾಗಿ ಅವಳನ್ನು ವಿಚಾರಿಸಿಕೊಂಡ. ಏನಾಯ್ತು ಜಾನು, ಏನಾದರೂ ಪ್ರಾಬ್ಲಮ್ಮಾ? ಯಾಕೆ ಹೀಗಾಗಿದ್ದೀಯಾ? ಏನಿದ್ರೂ ನನ್ನತ್ರ ಹೇಳು, ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇದ್ದೇ ಇದೆ. ಅಕ್ಕರೆಯಿಂದ ಅವಳನ್ನು ವಿಚಾರಿಸಿಕೊಂಡ. ಅವಳಿಗೆ ತನ್ನ ನೋವನ್ನು ಯಾರೊಂದಿಗಾದರೂ ಹಂಚಿಕೊಳ್ಳಬೇಕಾಗಿತ್ತು. ಅವನು ವಿಚಾರಿಸಿದ ತಕ್ಷಣವೇ ಅವಳ ದುಃಖದ ಕಟ್ಟೆ ಒಡೆದಿತ್ತು. ಅವನು ಅವಳನ್ನು ತನ್ನ ಎದೆಗಾನಿಸಿಕೊಂಡು ಸಂತೈಸತೊಡಗಿದ. ಎಷ್ಟೋ ಹೊತ್ತಿನ ಬಳಿಕ, ನಾನು ತುಂಬಾ ದೊಡ್ಡ ತಪ್ಪು ಮಾಡಿದೆ ಅನ್ನಿಸ್ತಾ ಇದೆ. ಎಲ್ಲರೂ ನನ್ನಿಂದ ದೂರ ಹೋಗ್ತಿದ್ದಾರೆ ಅಂತ ತುಂಬಾ ಬೇಜಾರಾಗ್ತಿದೆ. ತನ್ನ ನೋವನ್ನು ಅವನೊಂದಿಗೆ ಹಂಚಿಕೊಂಡ ಬಳಿಕ ಅವಳಿಗೆ ಮನಸ್ಸಿಗೆಷ್ಟೋ ಸಮಾಧಾನವಾಯಿತು. ಅವನು ಅವಳನ್ನು ಸಮಾಧಾನಿಸುತ್ತಾ, ಇದರಲ್ಲಿ ನಿನ್ನ ತಪ್ಪು ಯಾವುದೂ ಇಲ್ಲ. ರಜತ್ ಅವರು ಸರಿಯಾಗಿಯೇ ಹೇಳಿದ್ದಾರೆ. ನಾವು ಪರಿಸ್ಥಿತಿಯ ಕೈಗೊಂಬೆಗಳಾಗಿದ್ದೀವಿ ಅಷ್ಟೇ. ಮತ್ತೆ ಒಂದು ವಾರ ಕಳೆಯಿತು. ಸಹನಾ ಅವರು ಅಮೆರಿಕಕ್ಕೆ ಹೊರಟು ಹೋಗಿದ್ದರು. ಚಿದಂಬರಂ ಅವರು ಈಗಲೂ ಪತ್ನಿಯ ಬಳಿ ಮಾತಾಡುತ್ತಿರಲಿಲ್ಲ. ಜ್ಯೇಷ್ಠ ಜನನಿಯ ಬಳಿ ತಮ್ಮ ಮನೆಯಲ್ಲಿ ಬಂದಿರಲು ಹೇಳಿದರೂ ಅವಳು ಒಪ್ಪಲಿಲ್ಲ. ನಮ್ಮಮ್ಮಂಗೆ ಈಗಾಗ್ಲೇ ನನ್ನ ಮೇಲೆ ತುಂಬಾ ಅಸಮಾಧಾನವಿದೆ. ಅಮ್ಮಂಗೆ ಅದು ಇಷ್ಟ ಆಗಲ್ಲ. ನಾನು ನಮ್ಮ ಮನೆಯಿಂದಲೇ ಬಂದು ಹೋಗಿ ಮಾಡ್ತೀನಿ ಅವನಿಗೆ ಹೇಳಿದಳು ಜನನಿ. ಅಂದು ಸಂಜೆ ಆಫೀಸ್ನಿಂದ ಮನೆಗೆ ಬಂದ ಮೇಲೆ ವಾರಿಜಾ ಅವರು ಮಗಳ ಬಳಿ ಬಂದು. ಅಪ್ಪನ ಔಷಧಿ ಮುಗಿದಿದೆ, ತಗೊಂಡ್ಬರ್ಬೇಕಷ್ಟೆ ಎಂದು ಮಗಳ ಬಳಿ ಚೀಟಿ ಇತ್ತಿದ್ದರು. ಔಷಧಿ ತರಲೆಂದು ಹೋದ ಜನನಿ ಎಷ್ಟು ಹೊತ್ತಾದರೂ ಮನೆಗೆ ಮರಳಲಿಲ್ಲ. ವಾರಿಜಾ ಅವರಿಗೆ ಈಗ ತುಂಬಾ ಗಾಬರಿಯಾಯಿತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.